ಕಟ್ಬಾಕಿ ಉಳಿಸಿದ ಅಂಗಡಿಗಳನ್ನು ಬಂದ್ ಮಾಡಿದ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ. ಹೌದು, ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಅಂಗಡಿಗಳನ್ನು ಬಾಡಿಗೆ ಪಡೆದ ಮಾಲೀಕರು ಬಾಡಿಗೆ ಕಟ್ಟದೆ ಕಟ್ಬಾಕಿ ಉಳಿಸಿಕೊಂಡಿದ್ದರಿಂದ ಇಂದು ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ, ಕಂದಾಯ ಅಧಿಕಾರಿ ಶಿವಾನಂದ ಅಣಜಣ್ಣನವರ್, ಆರ್ಒ ಹನುಮಂತ ನಂದೆಣ್ಣನವರ್, ಪುರಸಭಾ ವ್ಯವಸ್ಥಾಪಕಿ ಮಂಜುಳಾ ಹೂಗಾರ ಹಾಗೂ ಇನ್ನಿತರ ಪುರಸಭೆಯ ಸಿಬ್ಬಂದಿಗಳು ಮತ್ತು ಪೊಲೀಸ್ ಅಧಿಕಾರಿಗಳೊಂದಿಗೆ ಪುರಸಭೆಯ ಪಕ್ಕದಲ್ಲಿ ಬರುವ ಸೋಮನಾಥ ಧರ್ಮದಾಸ, ಪರಶುರಾಮ ಹಂಜಿಗಿ, ಲಕ್ಷ್ಮೀ ಭೀಮಶಂಕರ ಮಕ್ಕಿ ಎಂಬುವರ ಮೂರು ಅಂಗಡಿಗಳನ್ನು ಬಂದ್ ಮಾಡಿದ್ರು. ಈ ಸಮಯದಲ್ಲಿ ಮಾತನಾಡಿದ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ, ಪುರಸಭೆಯಿಂದ ಬಾಡಿಗೆ ಪಡೆದ ಅಂಗಡಿ ಮಾಲೀಕರು ಸರಿಯಾಗಿ ಅಂಗಡಿ ಬಾಡಿಗೆಯನ್ನು ಕಟ್ಟದ ಕಾರಣ ಮೂರು ಬಾರಿ ನೋಟಿಸ್ ನೀಡಿದರೂ ಸಹ ಬಾಡಿಗೆ ಕಟ್ಟದ ಹಿನ್ನೆಲೆಯಲ್ಲಿ ಇಂದು ಅಂಗಡಿಗಳನ್ನು ಬಂದ್ ಮಾಡಲಾಗಿದೆ. ಬಾಕಿ ಉಳಿಸಿಕೊಂಡಿರುವ ಅಂಗಡಿ ಮಾಲೀಕರು ಒಂದು ವಾರದ ಒಳಗೆ ಬಾಕಿ ಹಣವನ್ನು ತುಂಬಿ ತಮ್ಮ ಅಂಗಡಿಯನ್ನು ಪುನರಾರಂಭಿಸಬಹುದು, ಇಲ್ಲದಿದ್ದರೆ ಕಾನೂನುಬದ್ಧವಾಗಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರು. Veeranna Hadapada, N K S T V four, Lakshmeshwar.
Lakshmeshwar ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ I D C T ಯೋಜನೆಯಲ್ಲಿ ನಿರ್ಮಿಸಿದ ವಾಣಿಜ್ಯ ಮಳಿಗೆಗಳು ಮತ್ತು ಫಿಫ್ಟೀನ್ ಫೈನಾನ್ಸ್ ಟೆನ್ ಫೈನಾನ್ಸ್ ಅಲ್ಲಿ ನಿರ್ಮಿಸಿದ ವಾಣಿಜ್ಯ ಮಳಿಗೆಗಳಿಗೆ ಇವತ್ತು ಅಂಗಡಿ ಭೂ ಬಾಡಿಗೆದಾರರಾದ ಒಂದನೇದಾಗಿ I D C T ಯೋಜನೆಯಲ್ಲಿ ಮಳಿಗೆ number I D S M T ಯೋಜನೆಯಲ್ಲಿ ಮಳಿಗೆ ನಂಬರ್ ಒಂದು, ಆಮೇಲೆ ಮಳಿಗೆ ನಂಬರ್ ಎರಡು ಮತ್ತು ಮಳಿಗೆ ನಂಬರ್ ಮೂರು ಈ ಪುರಸಭೆ ಪಕ್ಕದಲ್ಲಿರುವಂತಹ ವಾಣಿಜ್ಯ ಮಳಿಗೆ ಮಳಿಗೆಗಳ ಬಾಡಿಗೆದಾರರು ಒಂದೇ ಒಂದು ಶ್ರೀಮತಿ ಲಕ್ಷ್ಮೀ ಭೀಮಾಶಂಕರ್ ಮೆಕ್ಕಿ, ಆಮೇಲೆ ಪರಶುರಾಮ್ ಎಸ್ ಹಂಜಗಿ ಮತ್ತು ಸೋಮನಾಥ್ ವಿ ಧರ್ಮದಾಸ್ ಅಂತೇಳಿ ಮೂರು ಜನ ಬಾಡಿಗೆದಾರರು ನಮಗೆ ಪುರಸಭೆಗೆ ಸುಮಾರು ಹನ್ನೊಂದು ಲಕ್ಷ ಐವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗಳನ್ನ ಲಕ್ಷ್ಮೀ ಭೀಮಾಶಂಕರ್ ಮೆಕ್ಕಿ ಅವರು ಪೇಮೆಂಟ್ ಮಾಡಬೇಕಾಗಿ ಬಾಕಿ ಉಳಿದಿದೆ. ಆಮೇಲೆ ಸೋಮನಾಥ್ ವಿ ಧರ್ಮದಾಸ್ ಅವರು ಆರು ಲಕ್ಷ ನಲವತ್ತೈದು ಸಾವಿರದ ಒಂಬೈನೂರ ಒಂಬತ್ತು ರೂಪಾಯಿಯನ್ನ ಪುರಸಭೆಗೆ ಪಾವತಿ ಮಾಡೋದು ಬಾಕಿ ಇದೆ. ಆಮೇಲೆ ಪರಶುರಾಮ್ ಎಸ್ ಹಂಜಿಗೆ ಅವರು ಐದು ಲಕ್ಷ ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಈ ಹಂತ ಪುರಸಭೆಗೆ ಪಾವತಿ ಮಾಡೋದು ಬಾಕಿ ಇದೆ. ಹಾಗಾಗಿ ನಾವು ಇವತ್ತಿನ ದಿವಸ ನಮ್ಮ ಕಂದಾಯ ಅಧಿಕಾರಿಗಳು ಎಸ್ ಕೆ ಅಜ್ಜಣ್ಣವರ್, ಆಮೇಲೆ ಆರ್ ಐ, ಆಮೇಲೆ ಕಚೇರಿ ವ್ಯವಸ್ಥಾಪಕರು ಮತ್ತು ನಮ್ಮ ಪೌರ ಕಾರ್ಮಿಕರು ಮತ್ತು ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಇವತ್ತಿನ ದಿವಸ ಈ ಮೂರು ಅಂಗಡಿಗಳನ್ನ ಆ ಬಹಳ ಬಾಕಿದಾರರಿದ್ದಂತೆ, ಅಂದ್ರೆ ನಮಗೆ ಯಾವುದೇ ರೀತಿ ಪಾವತಿ ಮಾಡದೇ ಇರುವುದರಿಂದ ಇದು ನಾವು ಇದರಿಂದ ಪುರಸಭೆಗೆ ನಷ್ಟ ಬಹಳ ಆಗಿದೆ. ಅದಕ್ಕೋಸ್ಕರ ಆಡಳಿತ ಹಿತದೃಷ್ಟಿಯಿಂದ ಆಮೇಲೆ ಸರ್ವತೋಮುಖ ಬೆಳವಣಿಗೆಗೋಸ್ಕರ ನಾವೊಂದು ಲಕ್ಷ್ಮೇಶ್ವರ ಒಂದು ಪಟ್ಟಣದ ಒಂದು ಅಭಿವೃದ್ಧಿಗೋಸ್ಕರ ಈ ಅಂಗಡಿಗಳು ಬಹಳ ವರ್ಷದಿಂದ ಬಾಕಿ ಇರುವುದರಿಂದ ಇವತ್ತು ನಾವು ಅವರಿಗೆ ಬಾಡಿಗೆದಾರರಿಗೆ ಒಂದನೇ ನೋಟಿಸು, ಎರಡನೇ ನೋಟಿಸು ಮತ್ತು ಮೂರನೇ ನೋಟಿಸು, ಅಂತಿಮ ನೋಟಿಸ್ ಅನ್ನ ಮೂರು ಹಂತದೊಳಗೆ ಅವರಿಗೆ ನೋಟಿಸ್ ಅನ್ನು ಕೂಡ ಜಾರಿ ಮಾಡಿದೀವಿ. ಜಾರಿ ಮಾಡಿದ್ರು ಕೂಡ ಇದುವರೆಗೂ ಕೂಡ ಅವರು ಯಾವುದೇ ರೀತಿ ಆ ನೋಟಿಸ್ಗೆ ಸ್ಪಂದನೆ ಕೊಟ್ಟಿರದ ಕೊಟ್ಟಿರದೇ ಕಾರಣ ನಾವು ಇವತ್ತಿನ ದಿವಸ ಸರಿಯಾಗಿ ಹನ್ನೊಂದು ಮೂವತ್ತು ಗಂಟೆಗೆ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಪತ್ರವನ್ನು ಬರೆದು ಪೊಲೀಸ್ ಇಲಾಖೆ ಸಿಬ್ಬಂದಿಯನ್ನ ಸಮಕ್ಷ ಕರೆಸಿ ಅವರ ಇಲಾಖೆ ಅವರ ಒಂದು ಸಹಯೋಗದೊಂದಿಗೂ ಕೂಡ ಇವತ್ತೆ ನಾವು ಅಂಗಡಿಯನ್ನ ಸೀಸ್ ಮಾಡಲಾಗಿದೆ. ಅದಕ್ಕೋಸ್ಕರ ಯಾವುದೇ ರೀತಿ ಅಮೌಂಟ್ ಅನ್ನ ಪೇಮೆಂಟ್ ಮಾಡದಲ್ಲಿ ಆ ಮುಂದಿನ ಸೂಕ್ತ ಕ್ರಮ ಮೇಲಾಧಿಕಾರಿಗಳಿಗೆ ವರದಿಯನ್ನು ಗಮನಕ್ಕೆ ತಂದು ಅದನ್ನ ಪೇಮೆಂಟ್ ಮಾಡಿದನ್ನ ಮಾಡಿದ್ದ ನಂತರ ಅವ್ರಿಗೆ ಮುಂದಿನ ಸೂಕ್ತ ಕ್ರಮ ಜರುಗಿಸ್ತೇವೆ ಅಂತೇಳಿ ಇವತ್ತಿನ ಒಂದು ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.